ಚಿಕನ್ ರೆಡಿ ಆಯ್ತು, ಹಾಕೊಂಡು ಇವಾಗ ಬಾರಿಸ್ತಿರೋದೆ. ಹಾ ಹಾ, ಘಮ ಘಮ ಅಂತಿದೆ.
ಹಲೋ, ಇದು ವೆಜ್ ಇದು.
ಫುಲ್ಲು. ಅದು ವೆಜ್ ಬೇಯ್ಸ,
ಎತ್ತು ಎತ್ತು ಎತ್ತು, ಆ ಕಡೆ ಆ ಕಡೆ ಕೊಡು.
ವೆಜ್ ಬೇಯ್ಸ ಆಗಿದೆ.
ನೋಡಿ ಫ್ರೆಂಡ್ಸ್, ಗಂಡ ಹೆಂಡತಿ ಹೆಂಗ್ ಜಗಳ ಮಾಡ್ತಾರೆ ಅಂತ ನಿಮ್ ಮುಂದೆ ತೋರ್ಸಲ್ಲ ಇದನ್ನೆಲ್ಲ. ಈಗ ನಾವು ಕ್ಲೀನಾಗಿ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ.
ಏನ್ ಮರಿ ಬಯಲ್ಗೆಲ್ಲ ಏನಿಲ್ಲ, ಹಂಗೆ ತಿಂದ ತಿಂದಿಲ್ಲ ಹಾಕ್ಬಿಡೋದು. ಹಾ.
ನೋಡಿ ಚಿಕನ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಎಷ್ಟೊಂದು ದಿನ ಆಗೋಯ್ತು ವೀಡಿಯೋ ಹಾಕೋಕ್ಕೆ ಆಗ್ತಿಲ್ಲ ರೆಗ್ಯುಲರಾಗಿ. ಗೊತ್ತಲ್ಲ ನಿಮಗೇನೆ, ಕೆಲಸ ಬ್ಯುಸಿ, ಹೋಗೋದು ಬರೋದು ಹಿಂಗೆ ಆಗ್ಬಿಟ್ಟಿದೆ. ಚಿರು ನಿಕ್ಕು ನೋಡಿ. ಹಾಯ್ ಚಿರು ನಿಕ್ಕೋ, ಹಾಯ್ ಮಾಡ್ರಿ. ನಿಕ್ಕು ಹಾಯ್ ಮಾಡಪ್ಪಾಜಿ. ಸೊ ಇವಾಗ ಸ್ವಲ್ಪ ಎದ್ಬಿಟ್ಟು ರೆಡಿಯಾಗಿ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ ಊಟಕ್ಕೆ. ವೀಕೆಂಡ್ ಅಂದರೆ ಬರೀ ಇದೆ ಅಲ್ಲ, ಹೋಗೋದು ಉಣ್ಣೋದು ಬರೋದು ಇದೆ. ಸೊ ರೆಡಿಯಾಗಿದ್ದೀವಿ. ಕುಮಾರು ಸ್ವಲ್ಪ ಕಾಸ್ಕೋ ಹೋಗಿದ್ದಾರೆ, ಒಂದಷ್ಟು ಹಾಲು ಅವೆಲ್ಲ ಖಾಲಿ ಆಗಿದ್ದ ತೊಗೊಂಬರ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ರೆಡಿಯಾಗಿ ಹೋಗಿ ಬಂದ್ಬಿಟ್ಟು ಇಲ್ಲೆಲ್ಲ ಒಂದಷ್ಟು ಗಿಡ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಎಲ್ಲ ರೆಡಿ ಮಾಡ್ದೋ, ಕುಮಾರೇ ಮಾಡಿದ್ದಾರೆ, ನಾನೇನು ಮಾಡಿಲ್ಲ. ಸೊ ಗಿಡಗಳೆಲ್ಲ ತಂದ್ಬಿಟ್ಟು ಹಾಕಬೇಕು. ನೋಡಿ ಲಾಸ್ಟ್ ವೀಕು ಚೀಲ ತಂದು ಮಣ್ಣಂದು ಅಲ್ಲೇ ಇದ್ದಾವೆ, ಏನೂ ಹಾಕಿಲ್ಲ, ಎಲ್ಲ ಹಂಗಂಗೆ ಇದ್ದಾವೆ.
ಬಿದ್ದು ಹೌದಾ?
ಎಲ್ಲ ಹಾಕ್ಬೇಕು. ನೋಡಿ ಎಲ್ಲ ಫುಲ್ಲು ಗ್ರೀನಾಗಿ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ ಅಂತ. ಇವತ್ತೊಂಚೂರು ಚಳಿ ಚಳಿ ಅನ್ನಿಸ್ತಿದೆ ವೆದರು, ಆದರೆ ಚೆನ್ನಾಗಿದೆ. ಎಲ್ಲ ಫುಲ್ಲು ಗ್ರೀನ್ ಆಗ್ತಾ ಇದೆ, ಎಲ್ಲ ಕಡೆನೂ ಗ್ರೀನ್ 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 ಗ್ರೀನ್.
ಈಗ ಮಲ್ಚ್ ಹಾಕಿವಿ, ಇವತ್ತು ಮಲ್ಚ್ ಹಾಕಿವಿ,
ನೋಡಿ
ಎಲ್ಲ ಮಲ್ಚ್ ಹಾಕಿದ್ದೀವಿ,
ಹೂನಪ್ಪಾಜಿ ಅಲ್ಲೆಲ್ಲ ಮಲ್ಚಾಕಿದ್ದೀವಿ.
ಎಲ್ಲ ಮಲ್ಚ್ ಹಾಕಿ ಆ
ಹಿಂಗಾಗಿದೆ ಫುಲ್ಲ ಗ್ರೀನಾಗಿ. ಏನಪ್ಪಾಜಿ? ನಿಕ್ಕು ಸ್ಟೇರಿಂಗ್ ವೀಲ್ ಇಟ್ಕೊಂಡು ಆಟಾಡ್ತಾನೆ. ಏನಿಲ್ಲ ಫ್ರೆಂಡ್ಸ್, ಇಷ್ಟೇ. ಮತ್ತು ಎಷ್ಟೊಂದು ಜನ ಕೆಲ್ಸಕ್ಕೆ ಹೋದ್ಮೇಲೆ ಎಲ್ಲ ಹೆಂಗೆ ನಿಭಾಯಿಸ್ತಿದ್ದೀರಿ ಅಂತ ಅಂದ್ಬಿಟ್ಟೆಲ್ಲ ಕಮೆಂಟ್ ಹಾಕ್ತಿದ್ರಿ. ಹಿಂಗೆ ನಡೀತಿದೆ ಫ್ರೆಂಡ್ಸ್, ಏನಿಲ್ಲ. ಮಾಮೂಲಿ ಕುಮಾರ್ ನೋಡ್ಕೊತಾರೆ ನಿಕ್ಕುನ. ಚಿರು ಸ್ಕೂಲ್ಗೆ ಹೋಗ್ತಾನೆ, ನಿಕ್ಕುನು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದ್ದೀವಿ. ಸೆಪ್ಟೆಂಬರಿಂದ ಇದೆ ಅವನಿಗೆ ಸ್ಕೂಲು ನಿಕ್ಕುಗೆ. ಸೊ ಕಳಿಸ್ಬೇಕು, ಅಲ್ಲಿ ತನಕ ಒಂದು ಸ್ವಲ್ಪ ಹಿಂಗೆ ಅಡ್ಜಸ್ಟ್ ಮಾಡ್ಕೊಬೇಕು. ಓ ನಂಗಂತೂ ಬೆಳಿಗ್ಗೆ ಎದ್ದೇಳೋದು, ತಿನ್ಕೊಳ್ಳೋದು, ಅಡುಗೆ ಮಾಡೋದು, ತಿನ್ನೋದು, ಬಾಕ್ಸ್ಗೆ ಹಾಕೊಳ್ಳೋದು, ಹೋಗೋದು ಬರೋದು, ಪುನಃ ಬಂದು ಅಡುಗೆ ಮಾಡೋದು, ತಿನ್ನೋದು, ಮಲ್ಕೊಳ್ಳೋದು, ಬರೀ ಇಷ್ಟೇ ಆಗ್ತಿದೆ. ಏನಪ್ಪಾಜಿ ಹಿಂಗೆ ಆಗ್ತಿದೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗ್ತಿಲ್ಲ. ವೀಡಿಯೋನ ಮಾಡ್ಕೊಂಬಿಡ್ಬೋದು ಅನಿಸುತ್ತೆ, ಆದರೆ ಎಡಿಟ್ ಮಾಡೋಕ್ಕೆ ನನಗೆ ಟೈಮೇ ಆಗಲ್ಲ. ಬರೋದು ಸಂಜೆ ಆಫೀಸಿಂದ ಬರೋದೇ 6:30 ಹಂಗೆ ಆಗ್ಬಿಡುತ್ತಾ. ಸೊ ಬಂದು ಸ್ವಲ್ಪ ರೆಸ್ಟ್ ಗೆಸ್ಟ್ ಮಾಡ್ಕೊ ಅಡುಗೆ ಗಿಡ್ಗೆ ಮಾಡೋ ಅಷ್ಟರಲ್ಲಿ ಫುಲ್ಲು ಟೈಮೇ ಆಗ್ಬಿಡುತ್ತೆ. ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಆಗ್ಬಿಡುತ್ತೆ, ಅಷ್ಟೊಂದು ಟಯರ್ಡ್ ಆಗ್ಬಿಡುತ್ತೆ. ಮತ್ತು ಎಲ್ಲರೂ ನಿಮ್ಮದು ಆಫೀಸಲ್ಲಿ ವೀಡಿಯೋ ಮಾಡಿ, ಆಫೀಸ್ ವೀಡಿಯೋ ಮಾಡಿ, ಅಲ್ಲಿ ಹೋದಾಗ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಹಾಕ್ತಿದ್ರಿ ಕಮೆಂಟು. ಆಫೀಸ್ ವೀಡಿಯೋ ಅಂತ ಅಂದರೆ ಫುಲ್ಲು ಸ್ಟ್ರಿಕ್ಟ್ ಅಲ್ವಾ, ಇವಾಗೆಲ್ಲ ಸ್ವಲ್ಪ ವೀಡಿಯೋ ಗೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆಫೀಸಲ್ಲೆಲ್ಲ ಅಲ್ಲೆಲ್ಲ ಸೆಕ್ಯೂರಿಟಿ ಚೆಕ್ ಇರುತ್ತೆ, ಒಳಗಡೆ ಹೋದ್ಮೇಲೆ ಮೊಬೈಲೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು. ಸೊ ಏನಕ್ಕೆ ಇವಾಗ ಸೇರ್ಕೊಂಡಿದ್ದೀನಲ್ಲ, ಅದು ಯಾವುದೂ ಏನಕ್ಕೆ ಇವಳು ಯಾವಾಗ ಮೊಬೈಲ್ ಗಿಬೈಲ್ ಇಟ್ಕೊಂಡಿರ್ತಾಳೆ ಅಂತ ಅನ್ನಿಸ್ಕೊಬಾರ್ದು ಅಂದ್ಬಿಟ್ಟು ಏನೂ ಯೂಸ್ ಮಾಡಲ್ಲ ಮೊಬೈಲೆಲ್ಲ. ಸೊ ನೋಡ್ತೀನಿ, ಮುಂದೆ ಹೋಗ್ತಾ ಹೋಗ್ತಾ ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಯಾರೂ ಬೇಜಾರು ಮಾಡ್ಕೊಬೇಡಿ. ನಿಕ್ಕು ನಿಕ್ಕು ಏನೋ ತೋರಿಸ್ತಾನಂತೆ ನೋಡಿ ಫ್ರೆಂಡ್ಸ್. ಏನದು ನಿಕ್ಕು?
Pretty workbook. Pretty workbook.
O, work book, work book. Nikku got a new book, first book ನಿಕ್ಕುದಿದು ನೋಡಿ.
ಅವಾಗ ಸ್ಟಿಕ್ಕರ್ ಇದಾವೆ.
ವಾ,
ಸ್ಟಿಕ್ಕರ್.
ಹ್ಯಾಪಿ ನಿಕ್ಕು.
ಎಸ್,
ಹಾಂ,
ಸ್ಟಿಕ್ಕರ್ ಇದಾವೆ.
ಪ್ರೀ ಕೆ ಬುಕ್ಕು ಫ್ರೆಂಡ್ಸ್ ಇದೆ, ಫಸ್ಟ್ ಬುಕ್ಕು ನಿಕ್ಕುದು ನೋಡಿ, ಈ ಥರ ಇದೆ.
I saw the stickers. Stickers ಇದಾವೆ. ಸ್ಟಿಕ್ಕರ್ ಇದಾವೆ.
ಸ್ಟಿಕ್ಕರ್ಸು ಹಿಂದಗಡೆ ಇದಾವಪ್ಪಾಜಿ.
ನನ್ ಬುಕ್ ಐತಲ್ಲ, ಯಾವ್ದು?
ಹಾಂ, ಇಲ್ಲಿ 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 ಇವೆಲ್ಲ ಸ್ಟಿಕ್ಕರ್ಸ್ ನೋಡಿ.
ಅವಾಗ
ವಾ, ಎಷ್ಟೊಂದು ಸ್ಟಿಕ್ಕರ್ಸ್ ಇದಾವಲ್ಲ ನಿಕ್ಕು.
ಮತ್ತೆ ಇನ್ನೊಂದು ಮಾಡಿದ್ರೆ
ಬಿಚ್ಚ ತೆಗೆದ್ಬಿಟ್ಯಾ? ಓಕೆ. ಹಾಂ,
ನಂದಿದೆಲ್ಲ ಬರ್ತಿದೆ ಇದದ
ಚಿರುದು ಇದು ಹಳೆ ಬುಕ್ ಅವಂದೇನೆ.
ಸ್ಟಿಕ್ಕರ್ಸ್ ಇದಾವೆ.
ಚಿಕ್ಕ ಚಿರು ಏನು ಮಾಡಿಲ್ಲ ಅದನ್ನ. ಸ್ಟಿಕ್ಕರ್ಸ್ ಫುಲ್ಲು.
ನಾನು ನಿನ್ನೆ ಇದಾವೆ.
ನಿಕ್ಕು ಅಂತೂ ಕಾಯ್ತಿದ್ದಾನೆ, ಸ್ಕೂಲು ಸ್ಕೂಲು, ನಾನು ಬಿಗ್ ಆದ್ನ ಮಮ್ಮಿ, ನಾನು ಸ್ಕೂಲ್ಗೆ ಹೋಗಂಗಾದ್ನ, ನಾನು ಬಿಗ್ ಆದ್ನ ಅಂದ್ಬಿಟ್ಟು ಫುಲ್ಲು ಡೈಲಿ ಕೇಳ್ತಾನೆ.
ಇದು ಯಾವ ಥರ? ಇವು ಕ್ಯಾರೆಕ್ಟರ್ಸ್, ಇವು Pets, ಇವು ಪೆಟ್ಸ್ ಕ್ಯಾರೆಕ್ಟರ್ಸ್.
ಡೈಲಿ ಒಂದು 4-5 ಸರಿ ಆದರೂ ಕೇಳ್ತಾನೆ ಮಿನಿಮಮ್. ಫ್ರಿಜ್ ಕ್ಲೋಸ್ ಮಾಡ್ಬಾ ಬಂಗಾರಿ.
ನೋಡಿ ಇಲ್ಲಿ ಚಿಕನ್ ಕರಿ ರೆಡಿ ಆಗ್ತಿದೆ. ಇಲ್ಲಿ ನಮ್ಮ ವಿದ್ಯಾ ಅವರು ಏನೋ ಪನ್ನೀರು ಕ್ಯಾಪ್ಸಿಕಮ್ ರೆಡಿ ಮಾಡ್ತಾವ್ರೆ.
ಕ್ಯಾಪ್ಸಿಕಮ್
ನಾವು ಚಿಕನ್ ರೆಡಿ ಮಾಡ್ಕೊಂತಿದೀವಿ ಎರಡು ಕಡೆ.
ಸುನೀಲ್ ಅವರು.
ಸುನಿಲ್ ಅವ್ರದ್ದು ವಾಟರ್ ಮೆಲನ್ ಜ್ಯೂಸು. ಕ್ಯಾಮ್ರಾಮನ್ ಸ್ಟಡಿಯಾಗಿ ನಿಂತ್ಕೊಬೇಕು.
ಸರಿ ಸರಿ, ಕ್ಯಾಮ್ರಾಮನ್ ಸ್ಟಡಿ.
ಇಲ್ಲಿ ಕಾರ್ನ್ ಬೇಯ್ತಿದಾವೆ.
ಎಲ್ಲಿದಾವೆ ಕಾರ್ನ್?
ಇಲ್ಲಿದಾವೆ, ಇಲ್ಲಿದಾವೆ, ಇಲ್ಲಿದಾವೆ.
ಇದಾವ? ಓಕೆ.
ಅಲ್ಲಿ ಎಂಜಾಯ್ ಮಾಡ್ತಿರೋದು ನಾವಲ್ಲ, ನಾವು ಜಸ್ಟ್ ಬೇಯಿಸ್ಕೊಡ್ತಾವೆ. ಅಲ್ಲಿ ನೋಡಿ ಎಂಜಾಯ್ ಮಾಡ್ತಿರೋರ್ನ.
Yo boys, what you guys are doing?
Enjoy ಮಾಡ್ತೀವಿ.
ಏನು ಪಿಕ್ನಿಕ್ ಎಂಜಾಯ್ ಮಾಡ್ತಾ ಇದೀರಾ?
No picnic. Gone.
ಚೆನ್ನಾಗಿದ್ದಾವ? ಸೂಪರಾ? ಬೇಕಾ? ಬೇಯ್ತಾ ಖಾಲಿ ಆಗ್ಬಿಟ್ಟಿದ್ದಾವೆ. ಬೇಯ್ತದ ಬೇಯ್ತದ ಪಜಿ. ಕುಮಾರ್ ಇಲ್ಲಿ ಫುಲ್ ಕಾರ್ನ್ ರೆಡಿ ಮಾಡ್ಕೊಂತವ್ರೆ. ಸೀದೋಯ್ತಾವೆ ಕಾರ್ನು, ಯಾರು ನೋಡ್ತಾ ಇಲ್ಲ.
ನಾನು ಸೂಪರ್ವೈಸರ್ ಇದ್ದೆ.
ಅವರೇ ಸೂಪರ್ವೈಸರ್ ಅಂತೆ.
ಹಳ್ಳಿಲಿದ್ದಾಗ ಹೊಲದಲ್ಲಿ ಕತ್ಕೊಂಡ್ ಕತ್ಕೊಂಡ್ಬಂದು ಸುಟ್ಕೊಂಡ್ ತಿಂತಾ ಇದ್ವಿ. ಇಲ್ಲಿ ದುಡ್ಡು
Mummy,
ಆಯ್ತವಾ?
ಕೊಟ್ಟು
Ready ready ready. Corn
can I put this in
chicken.
ಸಾಕನ್ಸುತ್ತಲ್ಲ.
ಸಾಕು ಸಾಕು ಎತ್ರಿ, ಸಾಕು, ಸೀದೋಗ್ಬಿಡ್ತಾವ.
ಇದು ಡ್ರಿಂಕ್ಸ್ ತೆಗೆದು.
ಅದು ಆ ಕಡೆ ಇಟ್ಬಿಟ್ಟು ಇಲ್ಲಿ ಇಡ್ರಿ. ಚಿಕನ್ ರೆಡಿ ಆಯ್ತು. ಹಾಕೊಂಡು ಇವಾಗ ಬಾರಿಸ್ತಿರೋದೆ. ಹಾ ಹಾ, ಘಮ ಘಮ ಅಂತಿದೆ ಫುಲ್ಲು.
ಹಲೋ, ಇದು ವೆಜ್ ಇದು.
ಅದು ವೆಜ್ ಬೇಯ್ಸ,
ಎತ್ತು ಎತ್ತು ಎತ್ತು, ಆ ಕಡೆ ಆ ಕಡೆ ಕೊಡು. ಹೋಗು.
ವೆಜ್ ಬೇಯ್ಸ ಆಗಿದೆ
ನೋಡಿ ಫ್ರೆಂಡ್ಸ್, ಗಂಡ ಹೆಂಡತಿ ಹೆಂಗ್ ಜಗಳ ಮಾಡ್ತಾರೆ ಅಂತ ನಿಮ್ ಮುಂದೆ ತೋರ್ಸಲ್ಲ ಇದನ್ನೆಲ್ಲ. ಈಗ ನಾವು ಕ್ಲೀನಾಗಿ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ.
ಏನ್ ಮಡಿ ಬಯಲ್ಗದ ಏನಿಲ್ಲ, ಹಂಗೆ ತಿಂದ ತಿಂದಿಲ್ಲ ಹಾಕ್ಬಿಡೋದು.
ನೋಡಿ. ಚಿಕನ್ ಘಮ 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 ಘಮ, ಬಿಸಿ ಬಿಸಿ ಚಿಕನ್ ರೆಡಿ.
ನೋಡಿ ಫ್ರೆಂಡ್ಸ್, ಒಬ್ಬರು ಮೆಕ್ಕೆಜೋಳ ತಿಂತಾರೆ, ಇನ್ನೊಬ್ರು ಮಾಂಸಾಹಾರಿ, ಪ್ಯೂರ್ ಮಾಂಸಾಹಾರಿ, ಮಾಂಸಾಹಾರಿ ಸಸ್ಯಾಹಾರಿ, ಸಸ್ಯಾಹಾರಿ ಮಾಂಸಾಹಾರಿ.
ನಮ್ ಕಡೆ ಮೆಕ್ಕೆಜೋಳ.
ಅರ್ಥ ಆಯ್ತಾ ಫ್ರೆಂಡ್ಸ್? ನಾವು ಅಷ್ಟೇ ಪ್ಯೂರ್ ಸಸ್ಯಾಹಾರಿ.
ನಿಕ್ಕೋ ಹಾಯ್ ಫ್ರೆಂಡ್ಸ್, ನಿಕ್ಕೋ ಹಾಯ್ ಮಾಡಪ್ಪಾಜಿ.
Hi, friend.
So ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಚೆನ್ನಾಗಿ ತಿಂದ್ಬಿಟ್ಟು ಬಂದು ಮಲ್ಕೊಂಡ್ವಿ. ಇವಾಗ ಎದ್ದು ತಿಂದು ಚಿರು ಕರ್ಕೊಂಬಿಟ್ಟು ಕಾರ್ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಇವಾಗ ನನಗೆ ಹೋಗೋದಕ್ಕೆ ಆಫೀಸ್ಗೆ ಹೋಗೋಕೆ ಕಾರ್ ಬೇಕು, ಚಿರು ನಿಕ್ಕು ಡ್ರಾಪ್ ಮಾಡಿ ಕುಮಾರ್ಗೂ ಬೇಕು. ಸೊ ಅದಕ್ಕೆ ಒಂದು ಟೆಂಪ್ರವರಿಯಾಗಿ ತಗೊಳ್ಳೋಣ ಈಗ ಅಂತ ಅಂದ್ಬಿಟ್ಟು ಕಾರ್ ನೋಡೋಕೆ ಹೋಗ್ತಾ ಇದ್ದೀವಿ.
ಡೈಲಿ 4 ಗಂಟೆ ಜರ್ನಿ, ಡ್ರೈವರ್ ಕೆಲಸ ಮಾಡ್ತಾನೆ
ಬರೀ ಹೋಗೋದು ಬರೋದು ಹೋಗೋದು ಬರೋದು, ಚಿರು ಡ್ರಾಪ್ ಮಾಡಿ ನನ್ ಡ್ರಾಪ್ ಮಾಡಿ ನನ್ ಕರ್ಕೊಬಂದು ಚಿರು ಕರ್ಕೊಬಂದು, ಬರೀ ಇದೇ
ಇದು.
Mommy, school video.
ಒಂದು 2-3 ಗಂಟೆ ಹೋಗ್ಬಿಡ್ತಾ ಇದೆ ಕುಮಾರ್ಗೆ. ಏನಪ್ಪಾಜಿ Chiru ದಿಕ್ಕು ಸ್ಕೂಲಾ?
I know.
ನೋಡಿ ಫ್ರೆಂಡ್ಸ್, ಇದೆ ದಿಕ್ಕು ಸ್ಕೂಲು.
ಚರ್ಚ್ ಸ್ಕೂಲು ಇನ್ನೊಂದ್ಸರಿ ತೋರಿಸ್ತೀನಿ ಅದನ್ನ ಕರೆಕ್ಟಾಗಿ. ಅವ್ನು ಹೋಗಿ ಅಲ್ಲಿ ಅಡ್ಮಿಷನ್ ಮಾಡಿಸ್ ಬರ್ತೀವಲ್ಲ ಅವಾಗ. ಸೊ ಅದಕ್ಕೆ ಇವಾಗ ಟೈಮು ಸರಿ ಹೋಗಲ್ಲ ಪಾಪ. ಅವರು ಬೇಗ ಎದ್ದು ಚಿರುನು ಬೇಗ ಎದ್ದೇಳ್ಬೇಕು, ನನಗೋಸ್ಕರ ಬೆಳಗ್ಗೆ 6 ಗಂಟೆಗೆ ಹೋಗ್ಬೇಕು ಅವನು, ಹಂಗಾಗ್ಬಿಡ್ತದೆ. ಅದಕ್ಕೆ ಒಂದು ಕಾರ್ ನೋಡ್ಕೊಂಡ್ ಬರೋಣ ಇವಾಗ ಟೆಂಪ್ರವರಿ ಇರಲಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾವ ಕಾರು ಏನು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟೆ ತೋರಿಸ್ತೀನಿ ಬನ್ನಿ.
Second hand car.
Temporary ಅಂತ ಅಂದರೆ ಸೆಕೆಂಡ್ ಹ್ಯಾಂಡ್ ಅಂತ ಗೊತ್ತಾಗುತ್ತಲ್ಲ ಅಲ್ಲ.
Look at your seat.
Hi Chiro, Chiro Chiro,
ಏನಿದೆ ನಿನ್ ಸೀಟ್ಗೆ? ನೀ ಮಾತ ಒಳಗಿದ್ದು ಒಳಗೆ ನಾ ಮಾಡಿದೆ.
ಸೀಟಲ್ಲಿ ಕೂತ್ಕೊ, ನಿನ್ನ ಸೀಟಲ್ಲಿ. ಹಾಂ ಹೋಗೋಣ ನಡೀರಿ. ನೋಡಿದ್ವಿ ಎಷ್ಟೊಂದು ಕಾರು, ಆದರೆ ಯಾವುದು ಇಷ್ಟನೇ ಆಯ್ತಿಲ್ಲ ಫ್ರೆಂಡ್ಸ್. ಅದು ಒಂದೇ ಒಂದು ಚೆನ್ನಾಗಿದೆ, ಆದರೆ ಅದು ಜಾಸ್ತಿ ರೇಟ್ ಹೇಳ್ತವ್ರೆ. ಅಂದರೆ ರೇಟ್ ಇರುತ್ತೆ ಅದ್ರಲ್ಲಿ ಫಿಕ್ಸ್ ಆಗಿರುತ್ತೆ ಅದು. ಇನ್ಯಾವು ಅಷ್ಟೊಂದು ಇಷ್ಟ ಆಗಿಲ್ಲ. ಇನ್ನೊಂದ್ಸರಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನೋಡೋಣ ಇನ್ನೊಂದ್ಸರಿ ಬೇರೆ ಹೋಗ್ಬಿಟ್ಟು ನೋಡಿಕೊಂಡು ತಗೊಂಡ್ರಾಯ್ತು ಅಂತ. ಈಗ ಯಾವ್ದು ಇಷ್ಟ ಆಗಿಲ್ಲ. ಸರ್ಪ್ರೈಸ್ ಹೋಯ್ತಾ ಚಿನ್ನು? ಯಾವ ಚೆನ್ನಾಗಿಲ್ಲಲ್ಲಪ್ಪ, ಇಷ್ಟನೇ ಆಯ್ತಿಲ್ಲ. ನೋಡೋಣ ಇರೋ, ಬೇರೆ ಕಡೆ ಹೋಗಿ ನೋಡೋಣ ನೋಡೋಣ.
No.
ಈಗ ಹೋಗ್ತಾ ಇದ್ದೀವಿ. ಯಾಕಪ್ಪಾಜಿ
No. I want to buy
by ಮಾಡಕ್ಕೆ ನಮ್ಗೆ ಇಷ್ಟ ಆಗ್ಬೇಕು ತಾನೆ.
you.
ನೋಡ್ರಿ, ಇದು ನೋಡಿದ್ವಿ, ಇದಲ್ಲ ಆಕ್ಚುಲಿ ಇದು ನೋಡ್ದು, ಈ ಕಾರ್ ನೋಡಿದ್ವಿ. ಇದೇನು ಅಷ್ಟೊಂದು ಇಷ್ಟ ಆಗಿಲ್ಲ ನಮಗೆ. ಅದು ಟೆಸ್ಟ್ ಡ್ರೈವ್ ಹೋಗಿ ಬಂದ್ವಿ, ಬೇಡ ಅಂತ ಅನ್ನಿಸ್ತು.
I wanted it.
ಅದಕ್ಕೆ ಈಗ ಹೋಗ್ತಾ ಇದೀವಿ ಮನೆಗೆ. ಬಾ ಇನ್ನೊಂದ್ಸರಿ ನೋಡೋಣ ಬರ್ರಿ, ಬೇರೆ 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 ಕಡೆ ನೋಡೋಣ ಬರ್ರಿ. ಚಿರುನಿಕ್ಕು ಫುಲ್ಲು ಸ್ಯಾಡ್ ಆಗ್ಬಿಟ್ಟವ್ರೆ, ಈಗ ತಗೋಬೇಕಂತೆ.
My surprise is gone.
ಏನವ
My surprise is gone.
Surprise gone ಆಯ್ತಾ? ನೋಡೋಣ ಬರ್ರಿ. ಅಯ್ಯೋ ಒಂದೇ ದಿನ ಬಂದೇಟ್ಗೆ ತಗೊಂಡ್ಬಿಟ್ಟಾರ? ಹಾಕ್ ಕೈ ಹಾಕ.
ಮತ್ತೆ ಮಮ್ಮಿ.
ಬಂದ್ವಿ ಮನೆಗೆ. ಬಂದು ಒಂದು 10 ನಿಮಿಷ ಕೂತಿದ್ದು. ಇವಾಗ ನನ್ನ ಮಕ್ಳಿಗೆ ಕುಮಾರು ಬ್ರೌನಿ ಮಾಡ್ಕೊಡ್ತಿದ್ದಾರೆ.
ಆಮೇಲೆ ಎಷ್ಟೊಂದು ಪ್ಯಾಕ್ ಇದೆ ಇದು ಒಳಗೆ?
ಅದರಲ್ಲಿ ಇಷ್ಟೊಂದು ಪ್ಯಾಕ್ ಇದೆ ಒಳಗೆ.
ಆಮೇಲೆ ಯಾವಾಗ ಬೇಕಾದ್ರೂ ಮಾಡ್ಬೋದು.
ಇದು ಪೌಡ್ರ್ ಹಾಕಿ, ಎಣ್ಣೆ ಹಾಕಿ, ಮೊಟ್ಟೆ ಹಾಕಿ ಇವಾಗ ಕಲಿಸ್ಬಿಟ್ಟು ಎಸ್
ಇದು ಒಳಗೆ. ಆಮೇಲೆ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು.
ಪ್ಯಾನ್ಗೆ ಹಾಕ್ಬಿಟ್ಟು ಬೇಕ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ನಾನು ಕೇಕ್ ತಿಂದು ಎಷ್ಟು ದಿನ ಆಯಿತು ಅನ್ನೋಂಗೆ ಮಾಡ್ತವ್ರೆ. ಪಾಪಚೆ ಕೇಕೆ ನೋಡಿಲ್ವೇನೋ ಅನ್ನಂಗೆ ಲೈಫಲ್ಲಿ.
ಎಲ್ರ ಮನೇಲೂ ಹಂಗೆ ಇರ್ತಾರ ಮಕ್ಕಳು. ಏನು ನನ್ನ ಮಕ್ಕಳೇ ಹಿಂಗ ಅಂತ ಗೊತ್ತಿಲ್ಲ.
ಅವ್ನು ಕೂರ್ಸ್ ನೋಡ್ತಾನಂತ ಅವನು.
ಕೂರಿಸ್ಬೇಕಾ? ಅಯ್ಯೋ.
ಇಲ್ಲ ಚೂರು ಇಲ್ಲ ಬಗ್ಗೆ ನೋಡಿ ಕಾಣ್ತಾ.
ಬಾಪಜಿ, ನೀನು ಎಲ್ಲ ನೋಡವ ಕಾಣುತ್ತೆ. Mixing mixing. ನಾವು ಎರಡು ತಲೆಗಳ ಮಧ್ಯೆ ನಾನೊಂಚೂರು ಮೊಬೈಲ್ ಇಟ್ಕೊಂಡ್ಬಿಡ್ತೀನಿ. Mixing mixing. Brownie ಆಗೋದಕ್ಕೆ ಒಳಗಡೆ ಇಟ್ಟವ್ರೆ, 50 ನಿಮಿಷ ಬೇಕು.
ಇಕ್ಕೋ, ಆಲ್ರೆಡಿ 50 ಸೆಕೆಂಡ್ ಆಗಿದೆ, ಜಸ್ಟ್ 49 ಮಿನಿಟ್ಸ್.
ಸೊ ನಮಗೆ ಬ್ರೌನಿ ಗಿವ್ನಿ ಏನು ಹೋಗಲ್ಲ, ಅದಕ್ಕೆ ನಾವು ಕಾರ್ನ್ ಮಾಡ್ಕೊತೀವಿ.
ಈ ತೂತ್ ಮಾಡಿ ವೇಸ್ಟ್ ಮಾಡ ಸುಮ್ಮನೆ.
ಕಾರ್ನ್ ಎತ್ತಿರಪ್ಪಿ, ತೂತ್ ಮಾಡಬೇಡ್ರಿ, ಎಲ್ಲ ಹಾಳಾಯ್ತವೆ. ಆಯಿತು, ಬ್ರೌನಿ ರೆಡಿ. ಮುಕ್ಕಾಲು ಗಂಟೆ ಆಯಿತು, 50 ನಿಮಿಷ. ಹೆಂಗೆ ಬಂದಿದ್ದೋ ಏನೋ ತಿನ್ನೋರು ಇವರು. ನೋಡಿ ನೋಡಿ, Brownie ready, brownie ready. ಏ ಏ ಏ, ಪಾಪ ಎಷ್ಟು ಆಸೆಯಿಂದ ಕಾಯ್ತಾವ್ರೆ.
ಸೀದೋಗ್ಬಿಡು, ಸೀಸ್ಕೊಂಡ್ಬಿಡ್ತಾನೆ.
ಬ್ರೌನಿ ಹೋಗಿ ಸೀದ್ ಬ್ರೌನಿ ಆಗಿದೆ.
ಸ್ವಲ್ಪ ಸೀರ್ಕೊಂಡು ಸೈಡಲ್ಲಿ ಸ್ವಲ್ಪ ಇರ್ಸು.
ಅಂದರೆ ಇನ್ನೊಂದು ಸ್ವಲ್ಪ ಕಮ್ಮಿ ಇಡ್ಬೇಕಾ ಟೈಮಿಂಗ್ಸು? ಮಧ್ಯೆ ಚೆನ್ನಾಗಿರುತ್ತೆ ತಿನ್ಕರವ. ನೀವಿಬ್ಬರೇ ತಾನೇ ತಿನ್ನೋರು.
ಅವು ಬೇಗನೆ ಅಂತ.
ಬಿಗ್ ಬ್ರೌನಿ ಹೋಗಿ ಸ್ಮಾಲ್ ಬ್ರೌನಿ. ಫೋಟೋ ಫ್ರೇಮ್ ಬರ್ತಿದೆ ಈಗ ಮೇಲೆ. ನಿಕ್ಕು ಫೋಟೋ. ವಾವ್ ನಿಕ್ಕು ಸೂಪರ್. ಅಲ್ಲಿ ಅಲ್ಲಿ ತಿನ್ಕೋಯ್ತಾವೆ ನಮ್ಮ ನಿಕ್ಕು. I ನಿಕ್ಕು, ಇಲ್ಲ ನೋಡಿ, ಇಲ್ಲ ನೋಡಿ ನಿಕ್ಕು.
ನಿಕ್ಕು ಫೋಟೋ ಫೋಟೋ
ಫೋಟೋ ತಕೊಳ್ಳೋಣ ಒಂದು.
ತಿನ್ನೋದು.
ನೋ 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 ನೋ, ನೀವೇ ತಿನ್ನಿ, ನೀವೇ ತಿನ್ನಿ. ಬಾ ಬಾ ಬಾ. ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ಎಷ್ಟು ದಿನ ಆಯಿತು ಕೇಕ್ ತಿಂದು. ಚೆನ್ನಾಗಿದ್ರವಾ? ಹಾಂ, ತಿನ್ನಿ ತಿನ್ನಿ ತಿನ್ನಿ.
ಹೌದು, ಮ್ಯಾಲ್ ಚೆನ್ನಾಗಿದೆ.
ನಾವು ಕಾರ್ನ್ ತಿಂದ್ವಿ ಒಂಚೂರು, ನಂಗೆ ಒಂಚೂರು.
ಸ್ವಲ್ಪ ಇದಾಗ.
ನಂಗೆ ಚಾಕ್ಲೇಟ್ ಇಷ್ಟ ಇಲ್ಲ, ತಿನ್ನಲ್ಲ ಯಾವಾಗೂ ಚಾಕ್ಲೇಟೇ ತಿನ್ನಲ್ಲ ನಾನು.
Papa, how can you eat chocolate?
ಹಂಗಾರೆ ತಿನ್ನಲೇ. ತಿಂದ್ಬಿಟ್ಟು ಹೋಮ್ವರ್ಕ್ ಮುಗಿಸ್ಬೇಕು. ಓಕೆ ಇಬ್ಬರು.
Okay.
ಈಗ ನಾನು
ನಿನ್ನ ಹೋಮ್ವರ್ಕ್ ಈಗ.
ಅಡುಗೆಗೆ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಮಾಡ್ತಿದ್ದೀನಿ.
ಇಲ್ಲ, ನಿನ್ನ ಹೋಮ್ವರ್ಕ್ ಅನ್ನು.
ನನ್ನ ಹೋಮಲ್ಲಿ ಹೌದು, ನನ್ನ ಹೋಮ್ವರ್ಕು ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಮಾಡೋದು.
ಆಮೇಲೆ ಪಪ್ಪ ಹೋಮ್ವರ್ಕ್ ಟಿವಿ ನೋಡೋದು.
ಮಾಡ್ತೀವಿ. ಪಪ್ಪ ನೋಡೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಅಡುಗೆ ಎಲ್ಲ ಮಾಡಿಕೊಂಡು ವೀಡಿಯೋ ಮಾಡಿಬಿಟ್ರೆ ಸ್ವಲ್ಪ ಲೆಂತಿ ವೀಡಿಯೋನೂ ಆಗ್ಬಿಡುತ್ತೆ, ಮತ್ತು ಆಮೇಲೆ ವೀಡಿಯೋ ಎಡಿಟ್ ಮಾಡೋಕ್ಕೆ ನಂಗೆ ಟೈಮು ಆಗ್ತಾಯಿರ್ತದೆ. ಮತ್ತು ರೊಟ್ಟಿ ಮತ್ತು ಪಲ್ಯ ಮಾಡೋದೆಲ್ಲ ತೋರಿಸಿದ್ದೀನಲ್ವಾ, ಬೆಣ್ಣೆಗಾಯಿ ಪಲ್ಯ ಎಲ್ಲ, ಅದಕ್ಕೆ ತೋರಿಸ್ತಾ ಇಲ್ಲ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.
ಮುಂದೆ ಅಲ್ಲಿ ತನಕ bye bye, take care, love you.
Take care,
Bye bye.
ಆಮೇಲೆ ನೀವು ಮಾಡಿ.
ನೀವು ಬ್ರೌನಿ ಮಾಡಿ ಇದ್ರೆ.
ಆಮೇಲೆ ಚೆನ್ನಾಗಿದ್ರೆ, ಆಮೇಲೆ ಸೈಡಲ್ಲೆಲ್ಲ ಹೋಗಿದ್ರೆ ಕಟ್ ಮಾಡ್ಕೊಳ್ಳಿ. ನಮ್ಮ ಥರ.
ಸೈಡಲ್ಲಿ ನಿಮ್ದು ಏನಾರ ಸೀದೋದ್ರೆ ಕಟ್ ಮಾಡ್ಕೊಳ್ಳಿ ಸೈಡಲ್ಲಿ. Bye friends.
Bye bye.